ಬೆಂಗಳೂರಾಗಿದ್ದೆ, ಡೆಲ್ಲಿಯಾಗಿದ್ದೆ, ನಾನು ಹಾಲು ಹೈನುಗಾರಿಕೆ ಮಾಡ್ತೀನಿ ಅಂದರೆ ನಡೆಯಲ್ಲ ಸರ್. ಈ ಥರ ನಾಲ್ಕು ಬಳ ಗ್ಯಾಪ್ ಇರ್ಬೇಕು ಸರ್. ಹಂಗಾದರೆ ಹಾಲು ಬರುತ್ತೆ ಸರ್, ಇಲ್ಲ ಅಂದರೆ ಬರಲ್ಲ ಸರ್. ಆಮೇಲೆ ಗಂಡ ಹೆಂಡ್ತಿ ಇದ್ದರೆ ನಾಲ್ಕರಿಂದ ಐದು ಹಸು ಆರಾಮಾಗಿ ಸಾಕ್ಬೋದು ಸರ್. ಅವ್ರು ಮುಂದೆ ಕರಿತಾರೆ, ನಾನು ಹಿಂದೆ ಕರಿತೀನಿ ಸರ್. ಕೂಡಬಾರ್ದು ಮೇಲೆ. ಸರ್ಕಾರದಿಂದ ಏನು ಬರಲ್ಲ ಸರ್ ಅವ್ರ ಸೌಲಭ್ಯ.
ಇದು ಪಂಜಾಬ್ ಹಸು ಒಳ್ಳೆ ಹಾಲು ಬರುತ್ತೆ, ಹದಿನಾರರಿಂದ ಹದಿನೇಳು ಲೀಟ್ರ್ ಹಾಲು ಬರುತ್ತೆ.
ಹಾಲು ಕರಿಲ್ಲ ಗೊತ್ತಿಲ್ದಂಗೆ ಹಸು ತಗೊಂಬಂದು ನಾನು ಹಾಲು ಕರಿತೀನಿ, ನಾನು ಮಿಷಿನ್ ಹಾಕ್ತೀನಿ ಅಂತಂದರೆ ಡೌಟೇ ಸರ್. ನಾವು ಫಸ್ಟಿಗೆ ಸ್ಟಾರ್ಟಿಂಗ್ ಕೈಗಳು ನೋವುಗಳು ಕಳ್ಕೊಂಡು ಎರಡು ಹಸುವಿಂದ ತಗೊಂಬಂದು ಕಟ್ಗೆ ಅಂತನ ಅನುಭವ ಪ್ರಕಾರ ಹಂಗೆ ತಕ್ಕಂಥ ಕಟ್ಗೆ ಹೋದ್ರೇ ಪಾಡು. ನಾವು ಅದೇ ಹೇಳಿದ್ದೆ ಸರ್, ಹತ್ತು ಆಕಳ ತಗೊಂಬಂದು ಒಂದೇ ಬಟನ್ ಹಾಲು ಕರೆದು ಬೆಂಗಳೂರಾಗಿದ್ದೆ, ಡೆಲ್ಲಿಯಾಗಿದ್ದೆ, ನಾನು ಹಾಲು ಹೈನುಗಾರಿಕೆ ಮಾಡ್ತೀನಿ ಅಂದರೆ ಅದು ಹೈನುಗಾರಿಕೆ ನಡೆಯಲ್ಲ ಸರ್, ಸಕ್ಸಸ್ ಆಗಲ್ಲ. ಹಸು ಎರಡು ಹಸು ತಂದು ಕಟ್ಕೊಂಡು ಕಷ್ಟಪಟ್ರೆ ಅವ್ನಿಗೆ ಏನಂತ ಗೊತ್ತಾಗಲ್ಲ ಸರ್. ಅದೆಲ್ಲೋ ಇದ್ವಿ ನಾವು, ಏ ಅವ್ನು ಹಾಲು ಕರ್ದಾಕ್ತಾನೆ ಲೇಬರ್ನ ಇಟ್ಟಿದ್ದೀನಿ ಬಿಡು, ಅವನ್ನೇ ಇಟ್ಟಿದ್ದೀನಿ ನಾವು, ಅವ್ನು ಮಾಡಲಿ ಕೆಲಸನ ಅಂತ ಅಂದರೆ ಫೇಲ್ಯೂರ್ ಸರ್ ಅದು. ಅವನು ಏನು ಮಾಡ್ತಾನೆ, ಲೇಬರ್ ಎಷ್ಟು ಅಂತ ಕರಿತಾನೆ ಸರ್, ಮ್ಯಾಗ ಇಂಟಿಗೆ ಅಂತ ಹೋಗ್ತಾ ಇರ್ತಾನೆ, ಮಿಷಿನ್ ಹಾಕ್ತಾನೆ, ಮಿಷಿನ್ ಇದ್ರೆ ಮಿಷಿನ್ ಯಾಕೆ ಹಾಕ್ತಾನೆ, ಇಲ್ಲಿ ಹೋಗ್ತಾನೆ ಸರ್, ಮ್ಯಾಗ ಹಾಲು ಕರ್ಕನಲ್ಲ. ಅವಾಗ ಏನಾದರೂ ಫಾಲ್ಟ್ ಆಗ್ತಾ ಇರ್ತೈತೆ ಆಕಳಿಂದು. ಅವ ನಾವೆಲ್ಲ ಸರ್ ನಾವು ಲೇಬರನ್ನು ಖರ್ಚು ಮಾಡ್ಬೇಕಾ ಇಲ್ಲ, ನಾವೇ ಎಲ್ಲ ಖರ್ಚು ಮಾಡೋದು. ಹಂಗಾಗಿ ನಾವು ಜವಾಬ್ದಾರಿ ತಗೊಂಡ್ರೆ ಹೈನುಗಾರಿಕೆ ಮಾಡೋಕ್ಕೆ ಸಾಧ್ಯ ಸರ್, ಇಲ್ಲ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಇದು ನೋಡಿ ಸರ್, ಇದು ಇಷ್ಟು ಡಿಫ್ರೆನ್ಸ್ ಇರಬೇಕು. ನಾಲ್ಕು ಬಳ್ಳಿ ಇದ್ರು ಇದ್ರಿಂದ್ರು ಇದು ಒಂದು ಅರ್ಧ ಅಡಿ ಡಿಫ್ರೆನ್ಸ್ ಇದೆ ಸರ್. ಈ ಥರ ಆಕಳು ತಗೊಬೇಕು, ಅರ್ಧ ಅಡಿ ಡಿಫ್ರೆನ್ಸ್ ಇರ್ಬೇಕು ಕೈಯಲ್ಲಿ. ಆ ಥರ ಆದರೆ ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ, ಹಾಲು ಕರಿಯೋಕೆ ಬರ್ತೈತೆ, ಏನೂ ತೊಂದರೆ ಆಗಲ್ಲ, ಹಸುಗೂ ತೊಂದರೆ ಆಗಲ್ಲ. ಕೆಸಲು ಡೆವಲಪ್ಮೆಂಟ್ ಇರುತ್ತೆ, ದಪ್ಪ ಇರುತ್ತೆ, ಒಳ್ಳೆ ಕ್ವಾಲಿಟಿ ಬರ್ತೈತೆ ಹಸು ಹಾಲು. ಹಾಲು ಈ ಥರ ಹುಡ್ಕ್ಯಂತ ಸಿಗ್ತಾವೆ, ಸಿಕ್ ತಗೊಂಬೇಕು ಸರ್. ತಗೊಳೋರು ರೈತರು ಕೂಡ್ ಮಲೆ ಹಾಕೋ ತಗೊಂಬಾರ್ದು ಯಾವಾಗಲೂ. ಹಾಲು ಕರಿಯೋಕೆ ಎಡವಟ್ಟಾಗುತ್ತೆ, ಆಮಾಗ ಕೆಸಲು ಬಾವು ಸ್ಟಾರ್ಟ್ ಆಗುತ್ತೆ. ಮಲಿಂದ ಮಲಿಂದ ಕೂಡಿ ಆ ಮಲಿದ ಈ ಮಲಿದ ಹಾಲು ಮಲ್ಕೊಂಡಾಗೆಲ್ಲರ ಕ್ಲೀನಾಗಿ ಕರೀಲಿಲ್ಲ ಅಂದರೆ ಟಚಪ್ ಎಲ್ಲ ಆಗಿ ಕೆಸಲು ಬಾವು ಸ್ಟಾರ್ಟ್ ಆಗ್ಬಿಡ್ತೈತೆ ಸರ್. ನಾವು ಹಾಲು ಕರಿಯೋಕ್ಕಿಂತ ಮುಂಚೆ ಕೆಸಲು ತೊಳಿತೀವಿ. ಕೆಸಲು ತೊಳೆದ್ಬಿಟ್ಟು ಹಳ್ಳೆಣ್ಣೆ ಹಚ್ತೀವಿ ಕ್ಲೀನಲ್ಲಿ. ಹಳ್ಳೆಣ್ಣೆ ಅಂದರೆ ಮತ್ತೆ ಯಾವುದೋ ಹಳ್ಳೆಣ್ಣೆ ಅಲ್ಲ, ಒಳ್ಳೆಣ್ಣೆ ಪಳ್ಳೆಣ್ಣೆ ಅಲ್ಲ, ಪ್ಯೂರ್ ಹಳ್ಳೆಣ್ಣೆನೇ. ಆಮಾಗ ಹಾಲು ಕರಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಸರ್, ಈಗ ಮಿಷಿನಲ್ಲಿ ಹಾಲು ಕರಿಯೋಕ್ಕೂ ಮತ್ತೆ ನೀವು ಕೈಯಲ್ಲಿ ಕರಿಯೋಕ್ಕೂ ಯಾವ ರೀತಿ ವ್ಯತ್ಯಾಸ ಸರ್?
ಸರ್, ಮಿಷಿನಲ್ಲಿ ಕರಿಯೋದಕ್ಕಿಂತ ಕೈಯಲ್ಲಿ ಹಾಲು ಕರೆದ್ರೆ ಉತ್ತಮ. ಹಾಗಾಗಿ ಐದು ನಿಮಿಷಕ್ಕೆ ನಾವು ಸರ್ ಹಾಲು ಕರೆದು ಒಗೆದ್ಬಿಡ್ತೀವಿ. ಮಿಷಿನಲ್ಲಿ ಹಾಕಿ ಅದು ಎಫೆಕ್ಟ್ ಆಗುತ್ತೆ, ಮತ್ತು ಹಾಲು ಕರ್ಕೊಂಡ್ಲೇಬೇಕು ಸರ್ ಮಿಷಿನಲ್ಲಾದರೆ, ಮತ್ತು ಕೈಯಲ್ಲಿ. ಹಾಗಾಗಿ ನಾವು ಇಬ್ಬರು ಸ್ಟಾರ್ಟಿಂಗ್ ಆಗಿ ಕರ್ಬಿಡ್ತೀವಿ ಸರ್. ಏನು ಐದು ನಿಮಿಷಕ್ಕೆ ಎಳೆದು ಒಗೆದ್ಬಿಡ್ತೀವಿ ಸರ್. ಈಜಿ ಸರ್ ಬದುಕು. ಈಗ ಟೈಮಿಗೆ ಕರೆಂಟ್ ಇರಲ್ಲ, ಸಮಸ್ಯೆ ಆಗ್ತತೆ. ಹಂಗಾಗಿ ಏನು ಮಾಡ್ತೀವಿ, ಕೈಯಾಗೆ ಎಳ್ಬಿಡ್ತೀವಿ ಸರ್ ನಾವು.
ಒಂದು ಹಸುಗೆ ಇಬ್ಬರು ಸೇರಿ ಕರಿತೀರ ಸರ್ ಹಾಲು?
ಹ್ಞೂ ಸರ್, ಇಬ್ಬರು ಸೇರಿ ಕರಿತೀವಿ ಸರ್. ಯಾಕೆಂದರೆ ಸರ್ ದೊಡ್ಡ ಹಾಲಿಂದಲ್ಲ, ಹಂಗಾಗಿ ಪ್ರಮಾಣ ಕರೆದು ಬಿಡ್ತೀವಿ ಸರ್.
ಈಗ ನೋಡ್ರಿ, ಈಗ ಅವ್ರು ಮುಂದೆ ಕರಿತಾರೆ, ನಾನು ಹಿಂದೆ ಕರಿತೀನಿ ಸರ್. ಕೂಡಬಾರ್ದು ಮಲೆ, ಈ ಥರ ನಾಲ್ಕು ಬಳ ಗ್ಯಾಪ್ ಇರ್ಬೇಕು ಸರ್. ಹಂಗಾದರೆ ಹಾಲು ಬರುತ್ತೆ ಸರ್, ಇಲ್ಲ ಅಂದ್ರೆ ಬರಲ್ಲ ಸರ್. ಈಗ ಸರ್ ಬೆಳಗ್ಗೆ ಅಂದರೆ ನಾವು ನಾಲ್ಕು ಗಂಟೆ ಹೇಳ್ತೀವಿ. ನಾಲ್ಕು ಗಂಟೆಗೆ ಎದ್ದು ಒಂದು ಗಂಟೆ ಸಗಣಿ ಗಿಗಣಿ ಹೊಡೆದು ಬೂಸ ಗೀಸ ಇಟ್ಟು ಎಲ್ಲ ಕೆಲಸ ಮುಗುತ್ತೆ. ಆರು ಗಂಟೆಯಿಂದ ಏಳು ಗಂಟೆ ಮಟ್ಟ ಹಾಲು ಕರಿತೀವಿ. ಅಲ್ಲಿಗೆ ಆಕಳಿನ ಕೆಲಸ ಮುಗೀತು ಸರ್. ಆಕಳಿನ ಕೆಲಸ ಮುಗಿದ್ಮೇಲೆ ಏನಿಲ್ಲ, ಒಂದು ಅರ್ಧ ಗಂಟೆ ಒಂದು ಗಂಟೆ ಮೇವು ತಂದುಬಿಟ್ಟಿವಿ ಅಂದರೆ ಮೇವು ಮೇಯಿಸ್ಬಿಟ್ವಿ ಅಂದರೆ ಮುಗೀತು ಸರ್. ಮತ್ತು ನಾವು ನಾಲ್ಕು ಗಂಟೆನೇ ಬರೋದು ಮೇವು ಹಾಕ್ತೀವಿ ಅಂದರೆ ಮುಗೀತು ಸರ್. ಮತ್ತು ಅವಕ್ಕೆ ನಾವು ಮೇವು ಇವು ಹಾಕಲ್ಲ ಸರ್, ಬೆಳಗ್ಗೆನೇ ಒಂದು ಟೈಮ್ ಕೊಟ್ಬಿಡ್ತೀವಿ ಸರ್.
ಸರ್, ಈಗ ಹತ್ತರಿಂದ ಹನ್ನೆರಡು ಹಸು ಕರಿಯತ್ತಿಗೆ ಒಟ್ಟು ಎಷ್ಟು ಟೈಮ್ ಹಿಡಿಯುತ್ತೆ ಸರ್?
ಸರ್ ಒಂದು ಗಂಟೆ ಬೇಕು ಸರ್. ಆರು ಗಂಟೆಗೆ ಕುತ್ಕೊಂಡ್ರು ಒಂದು ಗಂಟೆ ಹಾಲು ಹಿಂಡೋಕ್ಕೆ ಬೇಕು ಸರ್. ಅಷ್ಟು ಒಂದು ಗಂಟೆ ಹಾಲು ಹಾಕಿ ತಗೊಂಡೋಗಿ ಏಳು ಏಳು ಖಾಲಿ ಸರ್ ಡೇರಿ ನಮ್ಮೂರಲ್ಲಿ. ಒಂದು ಗಂಟೆ ಬೇಕು ಸರ್.
ಹಾಲು ಕರೆದಾದ್ಮೇಲೆ ಒಂದು ಗಂಟೆ ಹಸುಗೆ ಮಲಗ್ಲಿಕ್ಕೆ ಬಿಡಲ್ಲ.
ಮಲ್ಗೋಕೆ ಬಿಡಲ್ಲ ಸರ್, ಒಂದು ಗಂಟೆ ಮಲ್ಗೋಕೆ ಬಿಡಲ್ಲ.
ಉದ್ದೇಶ ಏನು ಸರ್?
ಕೆಸ್ಲು ಬಾವು ಸ್ಟಾರ್ಟ್ ಆಗುತ್ತೆ ಸರ್. ಯಾಕೆಂದರೆ ಹಾಲಿಂದು ನರ ಗ್ಯಾಪ್ ಇರುತ್ತೆ ಸರ್. ಇದರಲ್ಲಿ ಗ್ಯಾಪ್ ಇದ್ದಾಗ ಏನೈತಿ, ಅದು ಕೊಳೆ ಹೋಗಿ ಕುತ್ಕೊಂಡ್ಬಿಡ್ತು ಅಂದರೆ ಕೆಸ್ಲು ಬಾವು ಸ್ಟಾರ್ಟ್ ಆಗುತ್ತೆ ಸರ್ ಅವ್ರಿಗೆ. ಸುಮ್ಮನೆ ನಾವು ಅಷ್ಟು ಲಕ್ಷದ ಹಾಲು ತಗೊಂಡ್ವಿ, ಇಷ್ಟು ಲಕ್ಷದ ಹಾಲು ತಗೊಂಬಂದ್ವಿ, ಹಾಲೇ ಕೊಡಲಿಲ್ಲ, ಕೆಸ್ಲು ಬಾವು ಬಂತು ಅಂದರೆ ನಮ್ಮಲ್ಲಿ ನಾವು ಮೇಂಟೈನ್ ಮಾಡೋದ್ರಲ್ಲಿ ಹೆಂಗಿರೋದು.
ಅವರು ಒಂದು ಹಸು ಎರಡು ಹಸು ಕಟ್ಕೊಂಡು ಅವ್ರ ಜೀವನ ಸಾಗಿಸ್ಬೋದಾ ಸರ್?
ಆರಾಮಾಗಿ ಸಾಕ್ಸ್ಬೋದು ಸರ್. ಯಾವ ತೊಂದರೆ ಇಲ್ದಂಗೆ ಒಬ್ಬರು ಇಬ್ಬರು ಜೀವನ ಫ್ಯಾಮಿಲಿ ಗಂಡ ಹೆಂಡ್ತಿ ಇದ್ದರೆ ನಾಲ್ಕರಿಂದ ಐದು ಹಸು ಆರಾಮಾಗಿ ಸಾಕ್ಬೋದು ಸರ್. ಯಾವ ರಿಸ್ಕ್ ಇಲ್ದಂಗೆ, ಯಾವ ಜಮೀನು ಇಲ್ದಂಗೆ, ಏನೋ ಒಂದು ಎಕರೆ ನೀರು ಬೋರ್ ನೀರಿತ್ತು ಅಂದರೆ ಸರ್ ಆರಾಮಾಗಿ ನಿರೋಧ ಕೆಲಸ ಮಾಡ್ಬೋದು ಸರ್. ಏನು ತೊಂದರೆ ಇಲ್ಲ ಸರ್. ಈಗ ನೋಡಿ ಸರ್, ನಮ್ಮದ್ರಲ್ಲಿ ಒಂದು ಒಣ ಇಲ್ಲ, ಒಂದು ಏನು ಸೊಳ್ಳೆ ಇಲ್ಲ, ಏನಿಲ್ಲ, ಒಂದು ಸ್ಮೆಲ್ ಇಲ್ಲ, ಏನಿಲ್ಲ. ಗಾಳಿ ಬೆಳಕು ಇರೋ ಕಡೆಯಿಂದ ನಮಗೇನು ಒಂದು ನೊಣನೂ ಕೂತ್ಕೊಳಲ್ಲ. ನಾವೇನು ಸರ್ ವಾರಕ್ಕೊಮ್ಮೆ ಮೈ ತೊಳೆದಾಗ ಔಷಧಿ ಹೊಡೆದ್ಬಿಟ್ವಿ ಅಂದರೆ ಅಲ್ಲಿ ಮತ್ತೆ ವಾರ ಮುಟನೂ ಒಣ ಕೂತ್ಕೊಳಲ್ಲ, ಸೊಳ್ಳೆ ಬರಲ್ಲ, ಏನಿಲ್ಲ. ಗಾಳಿ ಆಡ್ತತೆ, ಕ್ಲೀನಾಗಿ ವಾತಾವರಣ ಇರ್ತತೆ. ಹಂಗಾಗಿ ಯಾವುದೂ ತೊಂದರೆ ಆಗ್ತಾಯಿಲ್ಲ ದನಗಳಿಗೆ, ಯಾವ ಕಾಯಿಲೆನೂ ಇಲ್ಲ ನಮಗೆ ದನಗಳಿಗೆ.
ಕಡಿಮೆ ಖರ್ಚಿನಲ್ಲಿ ಶೆಡ್ ನಿರ್ಮಾಣ ಮಾಡ್ಕೊಂಡು ಉತ್ತಮ ಆದಾಯ ಗಳಿಸ್ತಾ ಇದ್ದೀರಾ.
ಈಗ ನೋಡಿ ಸರ್, ಭಾಳ ಬಂಡವಾಳ ಹಾಕಿದೆ ಅಂತಂದರೆ ಇದಕ್ಕೆ ಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ಬಂಡವಾಳ ಬೇಕು. ಹಂಗೆ ಬಂಡವಾಳ ಹಾಕ್ಬೇಕು, ನಾವು ಹಾಲು ಕರಿಬೇಕು, ಹೈನುಗಾರಿಕೆ ಮಾಡಬೇಕು ಅಂದರೆ ಫ್ಯಾನ್ ಬೇಕು. ಒಂದು ಆಕಳಿಗೆ ಎರಡು ಆಕಳಿಂದ ಒಂದು ಫ್ಯಾನ್ ಅಂದರೆ ಹದಿಮೂರು ಆಕಳಿಗೆ ಒಂದು ಆರು ಏಳು ಫ್ಯಾನ್ ಬೇಕು. ಕರೆಂಟ್ ಬಿಲ್ಲೇ ವಾರಕ್ಕಿಲ್ಲ ಅಂದರೆ ಎರಡು ಸಾವಿರ ಮೂರು ಸಾವಿರ ಕರೆಂಟ್ ಬಿಲ್ ಬರುತ್ತೆ. ಬೇಡಲ್ಲ, ಗಾಳಿ ವಾತಾವರಣ ಕರಮ ಬೀಸ್ತೈತೆ, ದನ ಕ್ಲೀನಾಗಿ ಮಕ್ಕಂತವೆ. ನೋಡಿ ನಮ್ಮಲ್ಲಿ ಸೊಳ್ಳೆ ಒಂದು ನೊಣ ಏನಾರು ಇದಾವ? ಏನಿಲ್ಲ, ಆರಾಮ ಈಜೆ ದನ ಮಕ್ಕಂತವೆ
ರೇಟ್ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್. ಮೊದಲೆಲ್ಲ ಮೂವತ್ತೈದು ರೂಪಾಯಿ, ಮೂವತ್ತಾರು ರೂಪಾಯಿ, ನಲ್ವತ್ತು ರೂಪಾಯಿ ರೇಟ್ ಇತ್ತು. ಇವಾಗ ಏನಪ್ಪ ಅಂದರೆ ಫ್ಯಾಟಿ ಮೇಲೆ ದುಡ್ಡಿದೆ, ಫ್ಯಾಟ್ ಬಂದಂಗೆ ದುಡ್ಡಿದೆ, ದುಡ್ಡು ಕೊಡ್ತಾರೆ. ರೈತರಿಂದ ಏನಿಲ್ಲ, ಸರ್ಕಾರದಿಂದ ಲಾಭ ಅಂದರೆ ಐದು ರೂಪಾಯಿ ದುಡ್ಡು ಬರ್ತತೆ. ನಾವೆಷ್ಟು ಹಾಲು ಹಾಕ್ತೀವೋ ಅಷ್ಟು ಹೆಚ್ಚು ಕಮ್ಮಿ ಬರುತ್ತೆ. ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ದುಡ್ಡು ಹಾಕ್ತಾರೆ. ಅದು ಅದೇ ನಮಗೆ ಉಳಿತಾಯ ಆಗೋದು. ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಉಳಿತಾಯ ಹಾಕೋದು ದುಡ್ಡು ಬರ್ತತೆ. ಅದು ಬಿಟ್ಟರೆ ಸರ್ಕಾರದಿಂದ ಏನು ಬರಲ್ಲ ಸರ್ ಅವ್ರ ಸೌಲಭ್ಯ. ಹಾಲು ರೇಟ್ ಜಾಸ್ತಿ ಇದ್ದ ಆಗುತ್ತೆ ಅಂತಲೇ ಆಕಳ ತಗೊಂಬಂದಿವಿ. ಹಾಲು ರೇಟ್ ಜಾಸ್ತಿ ಆಗಲಿಲ್ಲ, ಮತ್ತೆ ಕಮ್ಮಿ ಮಾಡಿದರು. ಹಾಲು ಹೆಚ್ಚುವರಿ ಆಗಲಿಲ್ಲ, ಕ್ಲೀನಾಗಿ ಹೋಗ್ತಾಯಿಲ್ಲ, ಖರ್ಚು ಆಗ್ತಾಯಿಲ್ಲ, ಹಾಲು ಕುಡಿತಾಯಿಲ್ಲ ಅಂತಂದು ಹಾಲಿನ ರೇಟ್ ಮತ್ತೆ ಕಮ್ಮಿ ಮಾಡಿದರು. ಕಮ್ಮಿ ಮಾಡಿದರು ಮತ್ತು ಈಗ ಕಮ್ಮಿ ಮಾಡಿದ್ದಾರೆ ಅಂತ ನಾವೇನು ಹೈನುಗಾರಿಕೆ ಬಿಡೋಕ್ಕಾಗಲಿಲ್ಲ, ಮತ್ತು ಜಾಸ್ತಿ ಮಾಡ್ಕೊಂಡಿವಿ. ನೋಡೋಣ, ಇದ್ರಾಗೆ ಜೀವನ ಮಾಡೋಣ, ಬದುಕೋಕ್ಕಾಗತ್ತಂದು ಇದ್ರಾಗೆ ಬದುಕೋಣ ಅಂತಂದು ನಾವು ಮತ್ತೆ ಜಾಸ್ತಿ ಮಾಡ್ಕೊಂಡು ಹಾಲು ಹಾಕ್ತಾಯಿದ್ವಿ. ಏನು ತೊಂದರೆ ಏನಿಲ್ಲ ನಮಗೆ. ನಮ್ಮ ಜೀವನ ಮಾಡೋಕೆ ಹೆಂಗೋ ಜೀವನ ಮಾಡ್ತಾಯಿದ್ವಿ.